ನಮಸ್ತೆ ಸ್ನೇಹಿತರೆ, welcome to News with ನನ್ನ Voice. ಸ್ನೇಹಿತರೆ, GruhalakshmiYojane ರಾಜ್ಯದ ಲಕ್ಷಾಂತರ ಮಹಿಳೆಯರಿಗೆ ಆಶಾಕಿರಣವಾಗಿದೆ. ಆದರೆ ಇಂದಿನ ದಿನಗಳಲ್ಲಿ ಆ ಆಸೆಯೇ ಅನೇಕ ಮಹಿಳೆಯರ ಮನಸ್ಸಿನಲ್ಲಿ ನೋವುಂಟು ಮಾಡುತ್ತಿದೆ. ಹೌದು ಸ್ನೇಹಿತರೆ, ಕೆಲವರಿಗೆ 22ನೇ ಹಂತದ 2000 ಹಣ ಬಂದಿದೆ. ಅವರು ಸಂತೋಷದಿಂದ ಕಮೆಂಟ್ ಮಾಡ್ತಿದ್ದಾರೆ, ಹಣ ಬಂತು ಅಂತ. ಆದರೆ ಉಳಿದ ಅನೇಕ ಮಹಿಳೆಯರು ಇನ್ನೂ ಒಂದೇ ಒಂದು ಪ್ರಶ್ನೆ ಕೇಳ್ತಿದ್ದಾರೆ, ನಮಗ್ಯಾಕೆ ಹಣ ಬಂದಿಲ್ಲ ಅಂತ. ಕೆಲವರಿಗೆ ಹಣ ಬಂದಿದೆ, ಮತ್ತೊಬ್ಬರಿಗೆ ಹಣ ಬಂದಿಲ್ಲ. ಸರ್ಕಾರ ಎಲ್ರಿಗೂ ಒಂದೇ ಸಮಯದಲ್ಲಿ ಹಣ ನೀಡೋಣ ಅಂತ ಹೇಳಿತ್ತು. ಆದರೆ ಈಗ ಏನು ಮಾಡ್ತಾ ಇದೆ? ಕೆಲವರಿಗೆ ಬಂದಿದೆ, ಕೆಲವರಿಗೆ ಇನ್ನೂ ಬಂದಿಲ್ಲ. ಯಾಕೆ ಈ ರೀತಿಯ ಮಲತಾಯಿ ಧೋರಣೆ ಸರ್ಕಾರದಿಂದ? ಒಬ್ಬಳಿಗಿಂತ ಇನ್ನೊಬ್ಬಳಿಗೆ ತಡವಾಗಿ ಪಡೆಯೋದು ಯಾಕೆ? ನಾವು ಎಲ್ಲರೂ ಒಂದೇ ಯೋಜನೆಯ ಭಾಗವಲ್ಲವೇ? ನಾವು ಇದನ್ನು ಬೇಡಿಕೆಯಾಗಿ ಕೇಳ್ತಿಲ್ಲ, ಇದು ನಮ್ಮ ಹಕ್ಕಿನ ಹಣ. ನಾವು ಮತ ಹಾಕಿದ್ದೇವೆ, ನಿಮ್ಮನ್ನೇ ನಂಬಿದ್ದೇವೆ. ನಿಮ್ಮ ಭರವಸೆಯಂತೆ ನೀವು ನಿಮ್ಮ ಮಾತಿನಂತೆ ನಡೆಯಬೇಕು. ಆ ನಂಬಿಕೆ ಮೇಲೆ ಸರ್ಕಾರವನ್ನು ಬೆಂಬಲಿಸಿದ್ದೇವೆ. ಆದರೆ ಇಂದು ಲಕ್ಷಾಂತರ ಮಹಿಳೆಯರು ತಮ್ಮ ಖಾತೆ ನೋಡುತ್ತಾ ಇನ್ನೂ ನಮಗೆ ಗೃಹಲಕ್ಷ್ಮಿ ಹಣ ಕ್ರೆಡಿಟ್ ಆಗಿಲ್ಲ, ನಮ್ಮ ಅಕೌಂಟ್ಗೆ ಹಣ ಬಂದಿಲ್ಲ ಎಂದು ಕಣ್ಣೀರಿಡ್ತಿದ್ದಾರೆ. ಸ್ನೇಹಿತರೆ, ಗೃಹಲಕ್ಷ್ಮಿಯ ಫಲಾನುಭವಿಗಳಾಗಿರುವಂತಹ ನಮ್ಮಂತಹ ಎಲ್ಲ ಮಹಿಳೆಯರು ಕೇಳಬೇಕು, ಯಾಕೆ ಈ ರೀತಿಯ ಅನ್ಯಾಯ? ಯಾವತ್ತಿಗೂ ಸರಿಯಲ್ಲ. ಒಬ್ಬರಿಗೆ ಬರುವುದು ಮತ್ತೊಬ್ಬರು ತಿಂಗಳ ಪೂರ್ತಿ ಕಾಯೋದು, ಇದು ನ್ಯಾಯನಾ? ಹಣ ಬಿಡುಗಡೆ ಪ್ರಕ್ರಿಯೆ ಸಮಾನವಾಗಿರಬೇಕು, ಎಲ್ರಿಗೂ ಒಂದೇ ಸಮಯದಲ್ಲಿ ನೀಡಬೇಕು. ಸರ್ಕಾರಕ್ಕೆ ಹಾಗೂ ಸಚಿವರಿಗೆ ನಮ್ಮ ಮನವಿ, ನೀವು ನೀಡುತ್ತಿರುವ ಗೃಹಲಕ್ಷ್ಮಿ ಯೋಜನೆಯ ಹಣ ಕೇವಲ ಹಣವಲ್ಲ, ಇದು ಮಹಿಳೆಯರ ಆತ್ಮಗೌರವ, ಕುಟುಂಬಕ್ಕೆ ಒಂದು ಬೆಂಬಲ, ಬಾಳಿನ ನಂಬಿಕೆ. ಈ ಹಣ ಎಲ್ಲರಿಗೂ ತಲುಪುವಂತಾಗಬೇಕು, ಯಾರೂ ನಿರಾಸೆಯಾಗಬಾರದು ಎಂಬುದು ಎಲ್ಲರೂ ನಾವು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಹಾಗೂ ಅದೇ ರೀತಿ ನೀವು ಎಲ್ಲರಿಗೂ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ತಲುಪಿಸಬೇಕೆಂದು ಬಯಸುತ್ತಿದ್ದೇವೆ. ಸ್ನೇಹಿತರೆ, ಈ ಅನ್ಯಾಯದ ವಿರುದ್ಧ ಮಹಿಳೆಯರ ಹಕ್ಕಿಗಾಗಿ ನಾವು ಮಾತನಾಡೋಣ, ಧ್ವನಿ ಎತ್ತೋಣ. ನೀವು ಸಹ ಸಾಥ್ ನೀಡಿ. ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಹಂಚಿ, ಸರ್ಕಾರಕ್ಕೆ ನಮ್ಮ ಧ್ವನಿ ತಲುಪಲಿ. ಇದು News with ನನ್ನ Voice ಚಾನಲ್, ಇದು ನಿಮ್ಮ ಧ್ವನಿ. ಸ್ನೇಹಿತರೆ, ನಿಮಗೆ ಹಣ ಬಂದಿದೆಯಾ ಅಥವಾ ಇಲ್ಲವಾ? ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನಿಮ್ಮ ಜಿಲ್ಲೆಯ ಹೆಸರನ್ನು ಸೇರಿಸಿ. ನಮ್ಮ ಧ್ವನಿ ಸರ್ಕಾರಕ್ಕೆ ತಲುಪಲಿ. ಸಾವಿರಾರು ಅರ್ಹ ಮಹಿಳೆಯರಿಗೆ ಬಾಕಿ ಇರುವ ಕಂತು ಬೇಗ ಬಿಡುಗಡೆಯಾಗುವಂತಾಗಲಿ. ಈ ನನ್ನ ಅಭಿಪ್ರಾಯ ಸಮಂಜಸವೆನಿಸಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ಪ್ರೋತ್ಸಾಹ ನೀಡಿ ಹಾಗೂ ಹೆಚ್ಚು ಶೇರ್ ಮಾಡಿ ಸರ್ಕಾರಕ್ಕೆ ಮುಟ್ಟುವ ತನಕ. ಧನ್ಯವಾದಗಳು ಸ್ನೇಹಿತರೆ.